ರಕ್ತ ಕ್ರಾಂತಿಯ ಪಾದಯಾತ್ರೆ ಮಾಡುತ್ತೇವೆ. ಒಳ ಮೀಸಲಾತಿ ಜಾರಿಗಾಗಿ ಸರ್ಕಾರ ನಿದ್ದೆ ಮಾಡದಂತೆ ಎಚ್ಚರಿಸುವ ರೀತಿಯಲ್ಲಿ ಪಾದಯಾತ್ರೆಯನ್ನ ವಿಧಾನಸಭೆ ಅಧಿವೇಶನ ನಡೆಯುವ ಸಮಯದಲ್ಲಿ ಬಿ ಕೃಷ್ಣಪ್ಪ ಅವರ ಹಾದಿಯಲ್ಲಿ ಬೆಂಗಳೂರಿಗೆ ಹೊರಡುತ್ತಿದ್ದೇವೆ ಎಂದು ದಲಿತ ಮುಖಂಡ ಭಾಸ್ಕರ್ ಪ್ರಸಾದ್ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತಹ ಪತ್ರಗಳನ್ನ ನಮ್ಮ ರಕ್ತದಲ್ಲಿ ಬರೆಯುತ್ತೇವೆ. ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಈ ಕೆಲಸ ಮಾಡುತ್ತೇವೆ ಎಂದಿದ್ದಾರೆ.
ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ನಾವು ಬೆಂಗಳೂರಿಗೆ ಏನು ವಿಧಾನಸಭೆ ಅಧಿವೇಶನ ನಡೀತಲ್ಲ, ಆ ಸಂದರ್ಭಕ್ಕೆ ಬೆಂಗಳೂರಿಗೆ ಪಾದಯಾತ್ರೆ ಹೋಗ್ತಾ ಇದ್ದೀವಿ. ಈ ಪಾದಯಾತ್ರೆ ಅಂದ್ರೆ ಬೇಡುವಂತ ಪಾದಯಾತ್ರೆ ಅಲ್ಲ, ಸರ್ಕಾರ ನಿದ್ದೆ ಕೂಡ ಮಾಡಬಾರ್ದು, ಆ ರೀತಿಯಾದಂಥ ಒಂದು ಗಟ್ಟಿ ಎಚ್ಚರಿಕೆಯನ್ನು ಕೊಡುವಂತಹ ಒಂದು ಪಾದಯಾತ್ರೆಯನ್ನು ನಾವು ಅನೌನ್ಸ್ ಮಾಡಿದ್ದೀವಿ. ಈ ಪಾದಯಾತ್ರಾ ಸ್ವರೂಪವೇ ಬೇರೆ. ಈ ಪಾದಯಾತ್ರೆಯಲ್ಲಿ ನಮ್ಮ ಮೈಯಿನ ರಕ್ತವನ್ನು ತೆಗೆದು ಸರ್ಕಾರಕ್ಕೆ ಎಚ್ಚರಿಕೆ ಪತ್ರಗಳು, ಮನವಿ ಪತ್ರಗಳಲ್ಲ, ಸಮುಚಿತ ಮಾರ್ಗದಲ್ಲಿ ಅಲ್ಲ, ಕ್ರಾಂತಿಕಾರಕ ಮಾರ್ಗದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಒಕ್ಕಣೆಯನ್ನು ಇಟ್ಕೊಂಡು ನಾವು ನಮ್ಮ ಮೈಯಿನ ರಕ್ತವನ್ನು ತೆಗೆದು ಪತ್ರಗಳನ್ನ ಪ್ರತಿ ದಿವಸ ಬರೀತೀವಿ.